ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಅಂದ್ರೆ ಅಚ್ಚುತಂಡ ಈಗ ಅವಾಗಲೇ ಬ್ಯಾಟ್ ಬಾಯ್ ಯಾರು ಕೇಳಿದ್ರಲ್ಲ ಹೌದಾ ನಾನ್ ಗೊತ್ತಿಲ್ಲಪ್ಪ ಹೇಳಿ ಅಚ್ಚುತ್ ಸರ್ ಹೇಳಿ ಸಿನಿಮಾ ನಿಮ್ಮ ಪಾತ್ರದ ಬಗ್ಗೆ ಬ್ಯಾಚುಲರ್ಸ್ ಪಾರ್ಟಿ ಹೇಗಿತ್ತು ನಾವು ಬ್ಯಾಚುಲರ್ಸ್ ಪಾರ್ಟಿ ಬಗ್ಗೆ ಮಾತ್ರ ಕೇಳ್ತಿರೋದು ಅವ್ರು ನಿಮ್ ಬಗ್ಗೆ ಏನೇನು ಹೇಳಿದಾರೆ ಸರ್ ಇವಾಗ ನೀವು ವಾಪಸ್ ಕೌಂಟರ್ ಆಗಿ ಏನ್ ಹೇಳ್ತೀರಾ ನೋಡೋಣ ಬ್ಯಾಚುಲರ್ಸ್ ಪಾರ್ಟಿ ಯಾರ್ ಜಾಸ್ತಿ ಗಲಾಟೆ ಮಾಡಿದಕ್ಕೆ ನಿಮ್ ಹೆಸರು ಹೇಳಿದ್ರು ಎಲ್ರು ಏಟ್ ಟೆಕ್ ಹಾಂ ಸಾವಿತ್ತು ಕರೆಕ್ಟ್ ಎಲ್ರಿಗೂ ನಮಸ್ಕಾರ ತುಂಬ ಚೆನ್ನಾಗಿತ್ತು ಶೂಟಿಂಗು ಬ್ಯಾಚುಲರ್ಸ್ ಪಾರ್ಟಿದು ಇವರಿಬ್ರು ತುಂಬ ಬ್ಯಾಚುಲರ್ಸ್ ಮೂಡಲ್ಲೇ ಇದ್ರು ದಿಗಂತು ಯೋಗಿ ಡೈರೆಕ್ಟರ್ ತುಂಬ ಸೀರಿಯಸ್ ಟೈಪ್ ಡೈರೆಕ್ಟ್ರು ಬಟ್ ಅವರು ಕಾಮಿಡಿ ಪಿಕ್ಚರ್ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ನೋಡಿದ್ರೆ ತೋರಿಸ್ರು ಟ್ರೈಲರ್ ತೋರಿಸಿದ್ದಾರೆ ನೋಡಿದ್ರಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಎಲ್ಲರನ್ನೇ ಕರ್ಕೊಂಡು ತುಂಬ ಓಡಾಡೋರು ಅವರು ಥಾಯ್ಲ್ಯಾಂಡಲ್ಲಿ ಎಲ್ಲ ತುಂಬ ಕೇರಿಂಗ್ ಡೈರೆಕ್ಟರು ಯಾವಾಗಲೂ ಗಂಭೀರವಾಗಿರ್ತಿದ್ರು ನಾವು ಆ್ಯಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ಅವನನ್ನು ಯಾವಾಗಲೂ ಸಂತೋಷವಾಗಿಡೋಕ್ಕೆ ಟ್ರೈ ಮಾಡ್ತಾ ಇದ್ವಿ ನಾವು ಮೂರು ಜನ ಯೋಗಿ ನಾನು ದಿಗಂತೂ ಇನ್ನೂ ಇವರ ಬಗ್ಗೆ ನಿಮಗೆ ಗೊತ್ತಿದೆ ಅವರು ಪ್ಯಾನ್ ಇಂಡಿಯಾ ಕ್ಯಾಮ್ರಾಮನ್ ಆಗಿರೋದ್ರಿಂದ ಅವರು ಇನ್ನೂ ಸೀರಿಯಸ್ ಆಗಿರ್ತಾ ಇದ್ರು ನಾವು ಎಲ್ಲಿ ಬಂದು ಲಾಕ್ ಆಗ್ಬಿಟ್ಟು ಅಂತ ನಾವು ಮೂರು ಜನ ಯೋಚನೆ ಮಾಡ್ತಿರ್ತಿದ್ವಿ ಬಟ್ ಆದರೆ ತುಂಬ ಚೆನ್ನಾಗಿ ನಮ್ಮ ಕೈಲೂ ಕೆಲಸ ಮಾಡಿಸಿದ್ದಾರೆ ಪ್ರೊಡ್ಯೂಸರ್ಗೆ ಏನು ಆಗದಲ್ಲೇ ಇರೋ ಹಾಗೆ ನಾವೆಲ್ಲ ತುಂಬ ಕೋಆಪ್ರೇಟ್ ಮಾಡಿದ್ದೀವಿ ಹೌದ್ರಿ ಅದು ಬೇರೆ ಹೊರದೇಶ ಬೇರೆ ನಮಗೆ ಅಲ್ಲೇನು ಮನೆ ಇಲ್ಲ ಮಠ ಇಲ್ಲ ಯಾರೂ ಪರಿಚಯನೂ ಇಲ್ಲ ಬೆಳಗ್ಗೆ ಆರು ಗಂಟೆಗೆ ಕರ್ಕೊಂಡು ಹೋಗೋರು ರಾತ್ರಿ ಹನ್ನೆರಡಾದರೂ ಆಯಿತು ಒಂದಾದರೂ ಆಯಿತು ಎರಡಾದರೂ ಆಯಿತು ಸುಮ್ಮನೆ ಶೂಟಿಂಗ್ ಮಾಡ್ತಾ ಇರೋದು ಈ ನಮ್ಮ ಮ್ಯಾನೇಜರ್ ಒಬ್ಬ ಬಂದಿದ್ದ ಅವನು ರಾಜೇಶ ಅವನು ಇಲ್ಲಿ ಕ್ಯಾರವಾನ್ ಸಿಗದೇ ಇಲ್ಲ ಸರ್ ಆ ದೇಶದಲ್ಲೇ ಕ್ಯಾರವಾನ್ ಇಲ್ಲ ಅಂದ್ಬಿಟ್ಟ ನಾವು ಹೆಚ್ಚು ಕಮ್ಮಿ ಒಂದು ಹದಿನೈದು ದಿನ ಕೆರಾಫ್ ಫುಟ್ಪಾತ್ ಬಿಸಿಲಲ್ಲೇ ಕಳೆದಿದ್ದೀವಿ ನಿಮಗೆ ಗೊತ್ತಾಗುತ್ತೆ ನೀವು ಅಲ್ಲಿ ನೋಡಿದ್ರೆ ನಮ್ಮ ಮುಖಗಳು ಒಂದೊಂದು ಒಂದೊಂದು ತರ ಕಾಣ್ತೀವಿ ಹೋದಾಗ ಒಂದ್ ತರ ಕಾಣ್ತಾ ಆಮೇಲೆ ಒಂಥರ ತರ ಕಾಣ್ತಾ ಇಡೀ ದಿನ ರೋಡಲ್ಲಿ ಇಟ್ಕೊಂಡು ಶೂಟಿಂಗ್ ಮಾಡಿದ್ದಾರೆ ಯಾವ ಲೆವೆಲಿನ ಕಾಪ್ರೇಷನ್ ಕೊಟ್ಟಿದ್ದೀವಿ ನಾವು ಥ್ಯಾಂಕ್ಸ್ ಹೇಳಪ್ಪ ಥ್ಯಾಂಕ್ಸ್ ಅಮ್ಮ ಅಯ್ಯೋ ಹೌದೇನು ಅಲ್ಲ ಪ್ರೊಡಕ್ಷನ್ ವಿಷಯದಲ್ಲಿ ನಾವೇನು ಎರಡು ಮಾತಾಡ್ತಾ ಇಲ್ಲ ಮ್ಯಾನೇಜರ್ ನಮ್ಮನ್ನು ಮಿಸ್ಲೀಡ್ ಮಾಡಿದ್ರಿಂದ ಆದ ಸಮಸ್ಯೆ ಬಗ್ಗೆ ಹೇಳಿದ್ದಾರೆ ಇನ್ನೇ ಎಲ್ಲ ತರದಲ್ಲೂ ಚೆನ್ನಾಗಿತ್ತು ಪಾಪ ಅಲ್ಲಿ ಕಷ್ಟಪಟ್ಟು ನಮಗೆ ಇಂಡಿಯನ್ ಫುಡ್ನೇ ತಂದು ಕೊಡ್ತಾ ಇದ್ರು ಪ್ರತಿದಿನ ನಾವು ಇಲ್ಲಿ ಹೋಗ್ಬೇಕಾದ್ರೆ ಇದ್ದಿದ್ದಕ್ಕಿಂತ ಬರಬೇಕಾದ್ರೆ ತುಂಬ ಸ್ಮಾರ್ಟ್ ಆಗಿ ಬಂದ್ವಿ ಅವೆಲ್ಲವೂ ಇದೆ ಅದರಲ್ಲಿ ಅಷ್ಟು ಅದೇನಾಗುತ್ತೆ ಅಂದ್ರೆ ನಮ್ದೇ ಪ್ರೊಡಕ್ಷನ್ ಆದ್ರಿಂದ ನಾವು ಅವ್ರು ಹೇಳಿದ್ದೆಲ್ಲ ಕೇಳಬೇಕಾಗುತ್ತೆ ಏನು ಬೇಜಾರು ಮಾಡ್ಕೊಳ್ಬೇಕಾದ ಅವಶ್ಯಕತೆ ನಮಗೂ ಬಿಡೋದಿಲ್ಲ ಬೇಜಾರಾದರೂ ಸುಮ್ಮನೆ ಇರ್ತೀವಿ ಕೆಲಸ ನಮ್ಮ ಬಗ್ಗೆ ಅವ್ರಿಗೆ ಬೇಜಾರಾದ್ರು ಅವರು ಸುಮ್ಮನೆ ಇರ್ತಾರೆ ಟೇಕ್ ಇರುತ್ತೆ ತುಂಬಾ ಚೆನ್ನಾಗಿ ಪ್ರೊಡಕ್ಷನ್ ಯು ಅಲ್ಲ ಇದು ಥೈಲ್ಯಾಂಡ್ ಅಲ್ಲಿ ಎಲ್ರಕ್ಕಿಂತ ಚೆನ್ನಾಗಿ ಲೊಕೇಶನ್ ಯಾವ ನಿಮ್ಗೆ ಗೊತ್ತಿದ್ದ ಇಲ್ಲ ನಾವು ಶೂಟಿಂಗ್ ಮುಗಿದ್ಮೇಲೂ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ ಅದೇ ಅಣ್ಣ ವಾಪಸ್ ಬರಲ್ಲ ಅಂತ ಜಗಳ ಬೇರೆ ಮಾಡ್ತಾ ಇದ್ರು ವಾಪಸ್ ಬರದ್ ಬೇಡ ಅಂತ ಜಗಳ ಬೇರೆ ಮಾಡಿದ್ರಲ್ಲ ಮೂರು ಜನ ಇಲ್ಲೂ ಹೋಗ್ಬಾರ್ದು ಅಂತ ಕೈ ಕೈ ಹಿಡ್ಕೊಂಡೇ ಇರ್ತಾ ಇದ್ವಿ ನಾವು ಇವನು ಸಂಜೆ ಆದ್ಮೇಲೆ ಉತ್ಸಾಹ ಜಾಸ್ತಿ ಆಗ್ಬೋದು ಕ್ರಚಸ್ ಹಿಡ್ಕೊಂಡು ಕುಣ್ಕೊಂಡು ಓಡೋದ್ ನಾವು ನಿಧಾನಕ್ ಬರ್ತಿದ್ರು ನಮಗಿಂತ ಮುಂದೆ ಓಡತಾ ಇದ್ದ ಬಟ್ ತುಂಬಾ ಸಪೋರ್ಟಿವ್ ಮನುಷ್ಯ ತುಂಬ ಚೆನ್ನಾಗಿರುತ್ತೆ ಇವರಿಬ್ರ ಜೊತೆ ನೀವು ಯಾರಾದರೂ ಶೂಟಿಂಗು ಯೋಗಿ ಜೊತೆ ದಿಗನ್ ಜೊತೆ ಮಾಡ್ತೀರಾ ಅನ್ನೋದಾದ್ರೆ ನಾನು ಗ್ಯಾರಂಟಿ ಕೊಡ್ತೀನಿ ತುಂಬ ಒಳ್ಳೆ ಆ್ಯಕ್ಟರ್ಗಳು ಹೌದು ತುಂಬ ಒಳ್ಳೆ ಫ್ರೆಂಡ್ಸು ಹೌದು ನೀವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ ಇವನ್ ಡೈರೆಕ್ಟ್ರು ಕೂಡ ಅಷ್ಟೇ ತುಂಬ ಒಳ್ಳೆ ಮನುಷ್ಯ ತುಂಬ ಬೇಗ ಸೀರಿಯಸ್ ಆಗ್ಬಿಡ್ತಾನೆ ಅದೊಂದು ಸಣ್ಣ ಪ್ರಾಬ್ಲಮ್ ಇದೆ ಅದು ಮುಂದಿನ ಪಿಕ್ಚರಿಗೆ ಸರಿ ಮಾಡ್ಕೊತಾನೆ ಪ್ರೊಡ್ಯೂಸರ್ ಬಗ್ಗೆ ಎರಡು ಮಾತು ಹೌದೌದು ಚಿನ್ನದಂತ ಮನುಷ್ಯ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಈ ಮಾತಲ್ಲೇ ಅಲ್ಲೇ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ